ಸಿದ್ದೇಶ್ವರ ಶ್ರೀಗಳನ್ನು ಬಿಟ್ಟರೆ ಬೇರೆ ಯಾರ ಜೊತೆ ನನಗಷ್ಟು ಆತ್ಮೀಯತೆ ಏನು ಇರಲಿಲ್ಲ ಅವರು ನನ್ನ ವಿಚಾರಗಳು ಅವರ ವಿಚಾರಗಳು ಬಹಳಷ್ಟು ಹೊಂದ್ಕೊಳ್ತಿದ್ದವು ಇನ್ನೊಬ್ಬರು ಮಹಾತ್ಮರು ಸಿಕ್ಕಿದ್ರಲ್ಲ ಇದೇ ರೀತಿಯ ಇಟ್ಕೊಂಡವರು ಅಂತ ನನಗೆ ಬಹಳ ಖುಷಿ ಆಯಿತು ಆದ್ದರಿಂದ ಆ ಅವಕಾಶವನ್ನು ಕಳ್ಕೊಳ್ಳೋಕೆ ಇಷ್ಟಪಡದೆ ನಾನು ಬರೋದಕ್ಕೆ ಒಪ್ಕೊಂಡೆ ವೇದಿಕೆ ಮೇಲೆ ಬಹಳಷ್ಟು ಜನ ಮಾನ್ಯರಿದ್ದಾರೆ ಒಬ್ಬೊಬ್ಬರ ಹೆಸರು ಹೇಳಬೇಕು ಅಂತ ನನಗೆ ಆಸೆ ಆದರೆ ಸಮಯ ಆಗಿದೆ ನೀವು ಬೈ ಬೈಕೋಬಾರದು ನನಗೆ ಅಂತ ಹೇಳಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯ ಮಾನ್ಯರೇ ಗೌರವಾನ್ವಿತ ತಾಯಂದಿರೇ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ ಇಷ್ಟೇ ಹೇಳ್ತೇನೆ ನಾನು ಶ್ರೀಗಳ ಬಗ್ಗೆ ಎರಡು ವರ್ಷದ ಹಿಂದೆ ಬಂದಾಗ ನಾನೊಂದು ವಾಕ್ಯ ಹೇಳಿದ್ದೆ ಅದನ್ನು ಪುನರುಚ್ಚಾರ ಮಾಡ್ತೇನೆ ಏಕೆಂದರೆ ಇವೆಲ್ಲ ನಮ್ಗೆ ಅರ್ಥವಾಗಲ್ಲ ಪವಿತ್ರ ಸನ್ಯಾಸಿ ಯೋಗ್ಯ ಸನ್ಯಾಸಿ ಜ್ಞಾನಿ ಸಮಾಜದ ಬಗ್ಗೆ ಕಾಳಜಿ ಇರುವವರು ಜೀವನದ ಪ್ರತಿ ಕ್ಷೇತ್ರವನ್ನು ಶ್ರೀಮಂತಗೊಳಿಸಬೇಕು ಅನ್ನೋ ತುಡಿತಾ ಇರುವರು ಅದನ್ನೇ ಜೀವನದ ಗುರಿಯಾಗಿಸಿಕೊಂಡವರು ತಪಸ್ಸನ್ನಾಗಿಸ್ಕೊಂಡವರು ಇಲ್ಲಿರೋ ಜನ ಎಲ್ಲ ಅರ್ಥ ಮಾಡಿಕೊಳ್ಳಿ ರಾಜ್ಯಕ್ಕೆ ಒಬ್ಬರೋ ಇಬ್ಬರು ಅಷ್ಟೇ ಒಂದು ರಾಜ್ಯಕ್ಕೆ ಒಬ್ಬರೋ ಇಬ್ಬರೋ ಸಿಗಬಹುದು ಎರಡು ವರ್ಷದ ಹಿಂದೆ ಹೇಳಿದ್ದೆ ನಾನು ಉತ್ತರ ಕರ್ನಾಟಕದಲ್ಲಿ ಒಂದು ಆಧ್ಯಾತ್ಮಿಕ ಹಿಮಾಲಯ ಇತ್ತು ಕಳ್ಕೊಂಡ್ಬಿಟ್ಟು ನಾವು ದಕ್ಷಿಣ ಕರ್ನಾಟಕದಲ್ಲಿ ಒಂದು ಆಧ್ಯಾತ್ಮಿಕ ಹಿಮಾಲಯ ಇತ್ತು ಕಳ್ಕೊಂಡ್ಬಿಟ್ವಿ ನಾವು ಮಧ್ಯ ಕರ್ನಾಟಕದ ಹಿಮಾಲಯವನ್ನು ಕಳ್ಕೊಂಡ್ರೆ ನಮಗಿಂತ ದಡ್ರು ಯಾರು ಇಲ್ಲಿ ಕುಳಿತಿರುವ ನಿಮ್ಮ ಎಲ್ಲರ ಕರ್ತವ್ಯ ಪ್ರತಿಯೊಬ್ಬರ ಕರ್ತವ್ಯ ಶ್ರೀಗಳ ಆಸೆ ಆಕಾಂಕ್ಷೆಗಳು ಅವುಗಳೆಲ್ಲ ನೆರವೇರುವುದಕ್ಕೆ ನಿಮ್ಮ ಕೈಲಾದಷ್ಟು ಪ್ರಯತ್ನಪಟ್ಟು ಅವರ ಆರೋಗ್ಯ ಇರೋದೇ ಅಲ್ಲಿ ಅವರ ಆರೋಗ್ಯ ಇರೋದು ಆ ನಲವತ್ತು ಕೆರೆಗಳು ತುಂಬಿದೆ ಇನ್ನು ನಲವತ್ತು ಕೆರೆ ಯಾವಾಗ ತುಂಬಿಸೋಣ ಸಾವಿರ ಎಕರೆ ನೀರಾವರಿ ಆಗಿದೆ ಇನ್ನೊಂದು ಸಾವಿರ ಎಕರೆ ನೀರಾವರಿ ಯಾವಾಗ ಮಾಡಿಸೋಣ ಐವತ್ತು ಸಾವಿರ ಜನ ವಿದ್ಯಾರ್ಥಿಗಳಾದರೂ ಇನ್ನೊಂದು ಇಪ್ಪತ್ತು ಸಾವಿರ ಜನ ವಿದ್ಯಾರ್ಥಿಗಳನ್ನ ಯಾವಾಗ ಮಾಡೋಣ ಅದೇ ಅವರ ಜೀವ ಇರೋದೇ ಅದರಲ್ಲಿ ಅವರ ಉತ್ಸಾಹ ಇರೋದಲ್ಲಿ ಅವರ ಗುರಿ ಇರೋದಲ್ಲಿ ಅವರ ಜೀವನದ ಸಾರ್ಥಕತೆ ಇರೋದಲ್ಲಿ ಈ ಕಾರ್ಯಕ್ಕೆ ಇಲ್ಲಿ ಕುಳಿತಿರ್ತಕ್ಕಂಥ ನೀವೆಲ್ಲ ಹನ್ನೊಂದು ಗಂಟೆವರೆಗೂ ಕಾರ್ಯಕ್ರಮದಲ್ಲಿ ಕುಳಿತುಕೊಂಡಿದ್ದೀರಲ್ಲ ಅದರ ಅರ್ಥ ನೀವು ಬಹಳ ಶ್ರದ್ಧಾವಂತರಿದ್ದೀರಿ ಪರಮ ಪೂಜ್ಯರ ಮಾತಿಗೆ ಬೆಲೆ ಕೊಟ್ಟು ಬೇಕಾದರೆ ಶಿವರಾತ್ರಿ ಮಾಡೋಕ್ಕೆ ತಯಾರಿದ್ದೀರಿ ಅಂತ ಅರ್ಥ ಕೂತ್ಕೊಂಡಿದ್ದೀರಿ ಹೌದು ಆದರೆ ಅವರ ಕಾರ್ಯ ಯೋಜನೆಗಳನ್ನು ಪೂರ್ತಿಗೊಳಿಸೋದರಲ್ಲಿ ಪ್ರತಿಯೊಬ್ಬರೂ ತಮ್ಮ ಅಡಲು ಸೇವೆಯನ್ನು ಮಾಡಬೇಕು ಅನ್ನೋ ಬದ್ಧತೆಯನ್ನು ಇವತ್ತೇ ಇಲ್ಲೇ ಒಂದು ಪ್ರತಿಜ್ಞಾ ರೀತಿಯಲ್ಲಿ ಮಾಡ್ಕೋಬೇಕು ಇನ್ನು ವಿಷಯಕ್ಕೆ ಬರ್ತೇನೆ ಅದ್ಭುತವಾದ ವಿಷಯ ಶಿಕ್ಷಣ ಮಂತ್ರಿಗಳು ಇರಬೇಕಾಗಿತ್ತು ಆದರೆ ಸಾಮಾನ್ಯವಾಗಿ ಮಂತ್ರಿಗಳು ಹಾಗೇನೆ ಲೇಟಾಗಿ ಬರೋದು ಬೇಗ ಹೋಗೋದು ಇದು ಅವರ ಪರಿಪಾಠ ಹಾಗಿದ್ರೇನೆ ಅವರನ್ನು ಮಂತ್ರಿಗಳು ಅಂತ ಕರೆಯೋದು ನಮ್ಮ ಪ್ರೀತಿಯ ರವಿಕುಮಾರ್ ನಾಳೆ ಏನಾದರೂ ಮಿನಿಸ್ಟರ್ ಆದರೆ ನೀವು ಆ ರೀತಿ ಆಗೋದು ಬೇಡ ಇವತ್ತು ಇಡೀ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಬಹಳ ಮುಖ್ಯವಾದ ವಿಷಯ ಇವತ್ತಿನ ನಮ್ಮ ಶಿಕ್ಷಣ ಸರಿ ಇದೆಯೋ ಮನುಷ್ಯನನ್ನ ಪ್ರಬಲನನ್ನಾಗಿಸ್ತಾ ಇದೆಯೋ ದುರ್ಬಲನನ್ನಾಗಿಸ್ತಾ ಇದೆಯೋ ನನ್ನ ಮಟ್ಟಿಗೆ ಹೇಳಬೇಕು ಅಂದರೆ ಇವತ್ತಿನ ಶಿಕ್ಷಣ ಇಲಾಖೆ ಹುಲಿಯಂತೆ ಹುಟ್ಟುವ ನಮ್ಮ ದೇಶದ ಮಕ್ಕಳನ್ನು ಇಲಿಗಳನ್ನಾಗಿಸುವುದರಲ್ಲಿ ಅದ್ಭುತವಾದ ಯಶಸ್ಸನ್ನು ಕಂಡಿದೆ ಹುಟ್ಟುತ್ತಾ ಹುಲಿಗಳು ಆದರೆ ನಮ್ಮ ಶಿಕ್ಷಣ ಇಲಾಖೆ ಅವರ ತಲೆಯಲ್ಲಿ ಸಂಪೂರ್ಣವಾಗಿ ನೆಗೆಟಿವಿಟಿ ತುಂಬಿ ಅವರ ಆತ್ಮವಿಶ್ವಾಸ ಕಾನ್ಫಿಡೆನ್ಸ್ ಲೆವೆಲ್ ಸಂಪೂರ್ಣವಾಗಿ ಹಾಳು ಮಾಡಿ ಅವರ ಟೆಕ್ಸ್ಟ್ ಬುಕ್ಕುಗಳಲ್ಲಿ ಮರುಭೂಮಿಗಳನ್ನು ತುಂಬಿ ಜೀವವಿಲ್ಲದ ವಿಚಾರಗಳನ್ನು ತುಂಬಿ ಯಾವುದರ ಬಗ್ಗೆ ನಾವು ತಿಳಿಯಲೇಬಾರದು ಅದನ್ನೇ ಹೇಳಿ ಯಾವುದನ್ನು ತಿಳಿಯುವುದರಿಂದ ಹುಡುಗ ಶಕ್ತಿವಂತನಾಗ್ತಾನೋ ಅವನ ಕಾನ್ಫಿಡೆನ್ಸ್ ಲೆವೆಲ್ ಏರುತ್ತೋ ಅದನ್ನೆಲ್ಲ ಮುಚ್ಚಿಟ್ಟು ಅತ್ಯಂತ ಅವಿವೇಕಿ ಕಾರ್ಯಕ್ರಮ ಒಂದೇನಾದರೂ ಇದ್ದರೆ ಇವತ್ತು ನಮ್ಮ ದೇಶದಲ್ಲಿ ಅದು ಇಂದಿನ ಶಿಕ್ಷಣ ಪದ್ಧತಿ ಅತ್ಯಂತ ಅವಿವೇಕಿಗಳಿಂದ ಕೂಡಿರ್ತಕ್ಕಂಥ ಇಲಾಖೆ ಮಾನ್ಯ ಕುಲಪತಿಗಳು ಬೇಜಾರು ಮಾಡ್ಕೋಬಾರ್ದು ನಿಮ್ದು ಹೈಯರ್ ಎಜುಕೇಶನ್ ನಾನು ರೆಫರ್ ಮಾಡ್ತಾ ಇರೋದು ಪ್ರೈಮರಿ ಎಜುಕೇಷನ್ ನಮ್ಮ ಶಿಕಾಗೋ ವಿಜ್ಞಾನಿಗಳು ಇಲ್ಲಿದ್ದಾರೆ ಬಹುಶಃ ಅವ್ರಿಗೂ ಅನುಭವಕ್ಕೆ ಬಂದಿರಬೇಕು ನಾನು ಹದಿಮೂರು ಸಲ ಅಮೆರಿಕಕ್ಕೆ ಬಂದಿದ್ದೇನೆ ಶಿಕಾಗೋ ಹಿಂದೂ ಟೆಂಪಲ್ನಲ್ಲಿ ನನ್ನದು ನಾಲ್ಕೈದು ಉಪನ್ಯಾಸ ಆಗಿದೆ ನಮ್ಮ ಭಾರತಿ ರೆಡ್ಡಿ ಗೌರಿಬಿಂದೂರ್ನವರು ಭಾರತಿ ನಿರ್ಮಲಾ ರೆಡ್ಡಿ ಗೌರಿಬಿಂದೂರ್ನವರು ನನಗೆ ಬಹಳ ಆತ್ಮೀಯರು ಮತ್ತು ಆರ್ಯ ಸಮಾಜದವರು ಅವರೆಲ್ಲ ಶಿಕಾಗೋದಲ್ಲಿ ಉಪನ್ಯಾಸಗಳನ್ನು ಏರ್ಪಾಟ್ ಮಾಡಿದ್ದಾರೆ ಅಮೆರಿಕದ ಯಾವುದೇ ಶಾಲೆಗೆ ನೀವು ಹೋಗಿ ನೋಡಿ ಅಲ್ಲಿ ಹತ್ತು ಜನ ಟಾಪರ್ಸಲ್ಲಿ ಆರರಿಂದ ಏಳು ಜನ ಟಾಪರ್ಸು ಭಾರತೀಯ ವಿದ್ಯಾರ್ಥಿಗಳು ಮಾನ್ಯರು ಒಪ್ತಾರೆ ಅಂತ ಕಾಣುತ್ತೆ ಮೊದಲನೇ ಸಲ ನಾನು ಅಮೇರಿಕಕ್ಕೆ ಹೋದಾಗ ನಾನು ಪಕ್ಕದಲ್ಲಿ ಒಬ್ಬಳು ಆಫ್ರಿಕನ್ ಅಮೇರಿಕನ್ ಲೇಡಿ ಬಂದು ಕೂತ್ಲ ಅಂದರೆ ನೀಗ್ರೋಗಳು ಇಲ್ಲಿ ನಾವು ನೀಗ್ರೋ ಅನ್ಬೋದು ಆ ಊರಲ್ಲಿ ಅನ್ನೋ ಹಾಗಿಲ್ಲ ಆಕೆ ನನಗೊಂದು ವಿಷಯ ಹೇಳಿದ್ಲು ಕೂತಿರೋ ಎಲ್ಲರೂ ಕೇಳಿಸ್ಕೊಳ್ಳಿ ವಿಶೇಷವಾಗಿ ತಂದೆ ತಾಯಿ ಕೇಳಿಸ್ಕೊಳ್ಳಿ ಏನು ಹೇಳಿದ್ಲು ಅಂದರೆ ನಾನು ನ್ಯೂಯಾರ್ಕಲ್ಲಿ ಇಪ್ಪತ್ತು ವರ್ಷಗಳಿಂದ ಸೈನ್ಸು ಮ್ಯಾಥ್ಮೆಟಿಕ್ಸ್ ಪಾಠ ಮಾಡ್ತಾ ಇದ್ದೇನೆ ಒಂದು ಒಳ್ಳೆ ಹೈಸ್ಕೂಲ್ನಲ್ಲಿ ಒಂಬತ್ತನೇ ಕ್ಲಾಸು ಹತ್ತನೇ ಕ್ಲಾಸು ಲೆವೆಂತ್ ಗ್ರೇಡ್ ಟ್ವೆಲ್ತ್ ಗ್ರೇಡ್ ಈ ನಾಲ್ಕು ಕ್ಲಾಸ್ಗಳಿಗೆ ಸೈನ್ಸು ಮ್ಯಾಥಮೆಟಿಕ್ಸ್ ಪಾಠ ಮಾಡ್ತಾ ಇದ್ದೇನೆ ಇಪ್ಪತ್ತು ವರ್ಷಗಳಿಂದ ನಾನು ಪ್ರತಿ ಸಲ ಟಾಪರ್ಸ್ ಹತ್ತು ಜನ ಟಾಪರ್ಸ್ ಲಿಸ್ಟ್ ನಾನು ತಯಾರು ಮಾಡಿದ್ರೆ ಅದು ನೈನ್ತ್ ಗ್ರೇಡ್ ಇರಲಿ ಟೆಂತ್ ಗ್ರೇಡ್ ಇರಲಿ ಲೆವೆಂತ್ ಗ್ರೇಡ್ ಇರಲಿ ಟ್ವೆಲ್ತ್ ಗ್ರೇಡ್ ಇರಲಿ ಸೈನ್ಸ್ ಇರಲಿ ಮ್ಯಾಥ್ಮೆಟಿಕ್ಸ್ ಇರಲಿ ಹತ್ತು ಜನರಲ್ಲಿ ನ್ಯೂಯಾರ್ಕ್ ನಗರದಲ್ಲಿ ಎಂಟು ಜನ ಟಾಪರ್ಸ್ ನಿಮ್ಮ ಇಂಡಿಯನ್ ಬಾಯ್ಸ್ ಅಂಡ್ ಇಂಡಿಯನ್ ಗರ್ಲ್ಸ್ ಇರ್ತಾರಲ್ಲ ಏನು ಸಮಾಚಾರ ನನಗನ್ಸುತ್ತೆ ಸ್ವಾಮೀಜಿ ಸೈನ್ಸು ಮ್ಯಾಥ್ಮೆಟಿಕ್ಸು ನಿಮ್ಮ ಇಂಡಿಯನ್ಸ್ಗೆ ಏನೋ ಸ್ಪೆಷಲ್ ಮೆಥಡ್ಸ್ ಗೊತ್ತಿದೆ ಅಂತ ಕಾಣುತ್ತೆ ಟೀಚ್ ಮಾಡೋದು ಬೇರೆ ಯಾವ ದೇಶದವರೆಗೂ ಗೊತ್ತಿಲ್ಲ ನಿಮಗೆ ಮಾತ್ರ ಗೊತ್ತಿದೆ ಅದನ್ನು ಯೂಸ್ ಮಾಡಿಕೊಂಡು ತಮ್ಮ ಮಕ್ಕಳನ್ನು ಅದ್ಭುತವಾಗಿ ಟ್ರೈನ್ ಅಪ್ ಮಾಡ್ತಾರೆ ಮನೆಯಲ್ಲಿ ಅವರು ಇಲ್ಲಿ ಬಂದುಬಿಟ್ಟು ಚೆನ್ನಾಗಿ ಫೇರ್ ಮಾಡ್ತಾರೆ ದೇ ಫೇರ್ ವೆರಿ ವೆಲ್ ಆ್ಯಸ್ ಅ ರಿಸಲ್ಟ್ ಆಫ್ ವಿಚ್ ದೆ ಆಲ್ವೇಸ್ ಸ್ಟಾಪ್ ದಿ ಲೇಸ್ಟ್ ಇಸ್ ಇಟ್ಸ್ ಆಮ್ ಐ ರೈಟ್ ಅದೇ ಕಾರಣನಾ ಅಂತ ಆಕೆ ಕೇಳಿದ್ಲು ನಾನು ಹೇಳಿದೆ ಮೇಡಮ್ ಅದು ಕಾರಣ ಅಲ್ಲ ನಮ್ಮ ಪೇರೆಂಟ್ಸ್ಗೆ ಸ್ಪೆಷಲ್ ಮೆಥಡ್ಸು ಗೊತ್ತಿಲ್ಲ ಯಾವ ಮೆಥಡ್ಸು ಗೊತ್ತಿಲ್ಲ ಅವರಿಗೆ ಅದು ಯಾಕೆ ಭಾರತೀಯ ವಿದ್ಯಾರ್ಥಿಗಳು ಹತ್ತು ಜನ ಟಾಪರ್ಸ್ ಅಲ್ಲಿ ಎಂಟು ಜನ ಟಾಪರ್ಸ್ ಯಾಕೆ ಇರ್ತಾರೆ ಅಂದರೆ ಇಟ್ ಈಸ್ ದಿ ಇಟ್ ಈಸ್ ಇನ್ ದಿ ಬ್ಲಡ್ ಆಫ್ ಎವ್ರಿ ಇಂಡಿಯನ್ ಬಾಯ್ ಎವ್ರಿ ಇಂಡಿಯನ್ ಗರ್ಲ್ ದಟ್ ಈಸ್ ದಿ ಮೋಸ್ಟ್ ಇಂಟೆಲಿಜೆಂಟ್ ಫೆಲೋ ಇನ್ ದಿ ವರ್ಲ್ಡ್ ಭಾರತೀಯ ಹುಡುಗ ಹುಡುಗಿಯ ರಕ್ತದಲ್ಲೇ ಇದೆ ಜಗತ್ತಿನಲ್ಲೇ ಅತ್ಯಂತ ಬುದ್ಧಿವಂತ ಹುಡುಗ ಬುದ್ಧಿವಂತ ಹುಡುಗಿ ಅವನೇ ಅವಳೇ ಅರ್ಥವಾಗ್ತಾ ಇಲ್ವೋ ನಿಮಗೆ ಮತ್ತೆ ಯಾವ್ದಾವುದಕ್ಕೂ ಶಿಳ್ಳೆ ಹೊಡಿತೀರಿ ಕ್ಲಾಪ್ ಹೊಡಿತೀರಿ ಇದಕ್ಕೆ ಸುಮ್ಮನೆ ಇದರಲ್ಲ ಯಾರಾದರೂ ಸಿನಿಮಾದವ್ರು ಬಂದ್ರೆ ಸೂರ್ ಕಿತ್ಕೊಂಡು ಹಾಗೆ ಹೊಡಿತೀರಿ ಇಂಥ ವಿಷಯಗಳು ತಲೆಗೆ ಹೋಗಲ್ವಾ ಈ ಜಗತ್ತಿನಲ್ಲೇ ಅತ್ಯಂತ ಬುದ್ಧಿವಂತ ಜನಾಂಗ ಭಾರತೀಯ ಆದ್ದರಿಂದ ಅಮೆರಿಕ ದೇಶದಲ್ಲಿ ಇಂಗ್ಲೆಂಡಿನ ಹುಡುಗರಿದ್ದಾರೆ ಜರ್ಮನಿಯ ಹುಡುಗರಿದ್ದಾರೆ ಇಟಲಿ ಹುಡುಗರಿದ್ದಾರೆ ಜಪಾನ್ ಹುಡುಗರು ಚೈನಾ ಹುಡುಗರು ಪ್ರಪಂಚದ ಎಲ್ಲ ದೇಶದ ಜನರು ಅಮೆರಿಕದಲ್ಲಿದ್ದಾರೆ ಅವರನ್ನೆಲ್ಲ ಮೂಲೆಗೆ ಬಿಸಾಕಿ ಭಾರತೀಯ ವಿದ್ಯಾರ್ಥಿಗಳು ಟಾಪರ್ಸ್ ಫಸ್ಟ್ ರ್ಯಾಂಕ್ ಸೆಕೆಂಡ್ ರ್ಯಾಂಕ್ ಎಂಟು ರ್ಯಾಂಕ್ ಅವರೇ ತಗೊಳ್ತಾ ಇದ್ದಾರಲ್ಲ ಇದರರ್ಥ ಏನು ಅದು ಬಿಡಿ ನಮ್ಮ ಮಾತೃಭಾಷೆ ಇಂಗ್ಲಿಷ್ ಅಲ್ಲ ಕಳೆದ ಮೂವತ್ತೈದು ವರ್ಷಗಳಿಂದ ಬಿ ಸ್ಪೆಲ್ಲಿಂಗ್ ಕಾಂಟೆಸ್ಟ್ ಅಲ್ಲಿ ಯಾವಾಗಲೂ ಫಸ್ಟ್ ಪ್ಲೇಸ್ ತಗೊಳೋದು ಇಂಡಿಯನ್ಸ್ ನಮ್ಮ ಮಾತೃಭಾಷೆ ಅಲ್ಲ ಇಂಗ್ಲೀಷು ಅಲ್ಲಿ ಇಂಗ್ಲೆಂಡ್ನವರು ಇದ್ದಾರೆ ಅವರ ಮಾತೃಭಾಷೆ ಇಂಗ್ಲೀಷ್ ಕೆನಡಿಯನ್ಸ್ ಸಿಂಗಪೂರಿಯನ್ಸ್ ಫಿಲಿಪೀನ್ಸ್ ಸೌತ್ ಆಫ್ರಿಕನ್ಸ್ ಅಮೇರಿಕನ್ಸ್ ಧೆಮ್ಸೆಲ್ಸ್ ಇವರೆಲ್ಲರೂ ಇಂಗ್ಲೀಷ್ ಮಾತೃಭಾಷೆ ಆದರೆ ಸ್ಪೆಲ್ಲಿಂಗ್ನಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಮುಂದೆ ಅವರು ಕೊಚ್ಕೊಂಡು ಹೋಗ್ತಾ ಇದ್ದಾರಲ್ಲ ಇದೊಂದು ಸಾಲದ ನಮ್ಮ ಡಿ ಎನ್ ಎ ಯಾವುದು ನಮ್ಮ ಡಿ ಎನ್ ಎ ಹೇಗಿದೆ ಅಲ್ಲಿರೋ ಅಮೆರಿಕದ ಮಕ್ಕಳು ಯಾರು ಇಲ್ಲಿ ಕುಳಿತಿದಿರಲ್ಲ ನೀವು ನಿಮ್ಮ ತಮ್ಮನ ಮಗ ಅಕ್ಕನ ಮಗ ತಂಗಿ ಮಗ ದೊಡ್ಡಪ್ಪನ ಮಗಳ ಮಗ ಚಿಕ್ಕಪ್ಪನ ಮಗನ ಮಗ ಇವರೇ ಇವರೇ ಇರೋದು ಅಮೆರಿಕದಲ್ಲಿ ಅವರ ಡಿ ಎನ್ ಎ ನಮ್ಮ ದೇಶದ ಮಕ್ಕಳ ಡಿ ಎನ್ ಎ ಬೇರೆ ಬೇರೆ ಇದೆಯಾ ಅಮೆರಿಕಾದಂಥ ಅಮೆರಿಕದಲ್ಲಿ ಇಂಗ್ಲೆಂಡ್ ಜರ್ಮನಿ ಇಟಲಿ ಫ್ರಾನ್ಸ್ ಎಟ್ಸೆಟ್ರಾ ಎಟ್ಸೆಟ್ರಾ ಆ ಮಕ್ಕಳನ್ನೇ ಮೂಲೆಗೆ ಬಿಸಾಕಿರ್ತಕ್ಕಂಥ ಜನರಿಗೆ ನಮ್ಮ ದೇಶದಲ್ಲಿ ಮಕ್ಕಳಿಗೆ ಒಂದು ಪುಟ್ಟ ಮ್ಯಾಥ್ಮೆಟಿಕ್ಸ್ ಅರ್ಥ ಆಗಲ್ಲ ಒಂದು ಪುಟ್ಟ ಸೈನ್ಸ್ ಅರ್ಥವಾಗಲ್ಲ ಇಂಗ್ಲಿಷ್ ಅರ್ಥವಾಗಲ್ಲ ಅಂದ್ರೆ ಏನರ್ಥ ಅರ್ಥ ಇಷ್ಟೇ ಹೇಳಿಕೊಡುವ ಮೇಷ್ಟ್ರು ಸರಿ ಇಲ್ಲ ಅವರಿಗೆ ಟೆಕ್ಸ್ಟ್ ಬುಕ್ನಲ್ಲಿ ಹಾಕಿರೋ ಸಿಲೆಬಸ್ಗೆ ಜೀವ ಇಲ್ಲ ಆ ಸಿಲೆಬಸ್ ಒಣ ಅನ್ಇನ್ಸ್ಪೈರಿಂಗ್ ಸ್ಫೂರ್ತಿಯುತವಾಗಿಲ್ಲ ಅದನ್ನು ಓದಿದರೆ ವೈರಾಗ್ಯ ಬಂದು ಸ್ವಾಮಿಗಳಾಗಿಬಿಡ್ತಾರೆ ವಿದ್ಯಾರ್ಥಿಗಳು ಅದು ಆಗಲ್ಲ ಸಾಕಪ್ಪ ಸ್ಕೂಲ್ ಡ್ರಾಪ್ ಔಟ್ ಇಷ್ಟು ಜನ ಸ್ಕೂಲ್ ಡ್ರಾಪ್ ಔಟ್ ಅಷ್ಟು ಜನ ಸ್ಕೂಲ್ ಡ್ರಾಪ್ ಔಟ್ ಈ ತಲೆ ಇಲ್ಲದ ಸರ್ಕಾರ ಹೇಳೋದೇನು ಅಂದರೆ ಸ್ಕೂಲ್ ಔಟ್ ಯಾಕೆ ಆಗ್ತಾರೆ ಅಂತಂದರೆ ಬಡವರಿದ್ದಾರೆ ಅವರು ಅಂತ ಹೋಗಿ ಎಲ್ಲಾದರೂ ದುಡಿದು ಒಂದಷ್ಟು ದುಡ್ಡು ಮಾಡ್ಕೊಂಡು ಬರ್ತಾರೆ ಅವರ ಅಪ್ಪ ಅಮ್ಮ ಅವರನ್ನು ದುಡ್ಡಿಗೆ ಅಪ್ಪ ಅಮ್ಮ ತಾಯಿ ಮದುವೆ ಸೀರೆ ಮಾರಿ ಬಂಗಾರ ಮಾರಿ ಮಕ್ಕಳನ್ನು ಓದಿಸ್ತಾ ಇರೋ ಎಕ್ಸಾಂಪಲ್ಸ್ ಸಾವಿರ ಇದೆ ತಂದೆ ತಾಯಿ ನಮ್ಗೆ ತಿನ್ನುವುದಕ್ಕಿಲ್ಲ ಓದಬೇಕಾದ ಕಾಲದಲ್ಲಿ ಮಕ್ಕಳು ಹೋಗಿ ಅಲ್ಲೆಲ್ಲಾದರೂ ದುಡ್ಕೊಂಡು ಬಂದು ತಿನ್ನಲಿ ಅಂತ ನಮ್ಮ ದೇಶದ ಯಾವ ತಂದೆ ತಾಯಿಯನ್ನು ಬಯಸಲ್ಲ ಮಕ್ಕಳು ಯಾಕೆ ಡ್ರಾಪ್ಔಟ್ ಆಗ್ತಾ ಇದ್ದಾರೆ ಅಂದರೆ ಕ್ಲಾಸ್ ರೂಮ್ನಲ್ಲಿ ಮಾಡ್ತಾ ಇರೋ ಪಾಠ ಅವ್ರಿಗೆ ಅರ್ಥವಾಗ್ತಾ ಇಲ್ಲ ಅಲ್ಲಿ ಕೂತ್ಕೊಂಡು ಏನು ಮಾಡ್ತಾರೋ ಅವರು ಪಾಠ ಯಾಕೆ ಅರ್ಥವಾಗ್ತಾ ಇಲ್ಲ ಈ ಡಿ ಎಡ್ ಅನ್ನೋ ಡೆಡ್ಡು ಬಿ ಎಡ್ ಅನ್ನೋ ಬೆಡ್ಡು ಅಲ್ಲಿ ಏನು ಟ್ರೈನಿಂಗ್ ಕೊಡ್ತಾ ಇದೆಯೋ ದೇವರಿಗೆ ಗೊತ್ತು ಇದನ್ನೆಲ್ಲ ಹೇಳೋರು ಕೇಳೋರು ಈ ದೇಶದಲ್ಲಿ ಗತಿಯೇ ಇಲ್ಲ ಕಳೆದ ನೂರೈವತ್ತು ವರ್ಷಗಳಿಂದ ಈ ಶನಿ ಇಂಡಿಯನ್ ಎಜುಕೇಶನ್ ಸಿಸ್ಟಮ್ ಅನ್ನೋ ಶನಿ ಈ ದೇಶವನ್ನು ಕಿತ್ತು ತಿಂತ ಇದೆ ಪಾಕಿಸ್ತಾನ ನಮ್ಮ ಶತ್ರು ಅಲ್ಲ ಪಾಪ ಏನು ಮಾಡ್ತಾರೆ ಅವರು ತಿನ್ನೋದಕ್ಕೆ ಗತಿ ಇಲ್ಲ ಅವರಿಗೆ ಚೈನಾ ನಮ್ಮ ಶತ್ರು ಅಲ್ಲ ಈ ಸಾರ್ವಜನಿಕ ವೇದಿಕೆಯಿಂದ ಹೇಳ್ತೇನೆ ನಮ್ಮ ದೇಶದ ಶತ್ರುಗಳು ಈ ದೇಶದಲ್ಲಿ ಮಕ್ಕಳಿನಾರಲ್ಲ ಇವರೇ ಪಾಠ ಮಾಡ್ತಾ ಇರ್ತಕ್ಕಂಥ ಟೀಚರ್ಸ್ ಇವರ ಎಜುಕೇಷನ್ ಸಿಸ್ಟಮ್ ಮತ್ತು ಇವರನ್ನು ಹೆತ್ತ ತಂದೆ ತಾಯಿ ಎಂದರು ಇವರು ಕೂಡ ದೇಶದ ಶತ್ರುಗಳೇ ಯಾಕೆ ಮಕ್ಕಳನ್ನು ಬೆಳೆಸೋದು ಹೇಗೆ ಒಂದು ನಯಾಪೇಸೆ ಗೊತ್ತಿಲ್ಲ ಅವ್ರಿಗೆ ಮಕ್ಕಳು ಮನೆಯಲ್ಲಿದ್ದಾಗ ತಂದೆ ತಾಯಿ ಯದ್ವಾ ತದ್ವಾ ಬದುಕಬಾರದು ಮಕ್ಕಳ ಮುಂದೆ ಏನೇನೋ ಮಾತಾಡಬಾರದು ಮಕ್ಕಳ ಮುಂದೆ ಏನೇನೋ ವಾತಾವರಣ ಸೃಷ್ಟಿಸಬಾರದು ಮಕ್ಕಳು ಡಿಸ್ಕರೇಜ್ ಆಗೋ ಹಾಗೆ ಅವರ ಮೊರೆಯಲ್ಲಿ ಅವರ ಮೊರೆಯಲ್ಲಿ ಅನ್ನೋದಿರುತ್ತೆ ಒಳಗಡೆ ಒಂದು ಆತ್ಮಸ್ಥೈರ್ಯ ಅದು ಕುಗ್ಗುವ ಹಾಗೆ ಯಾವ ಘಟನೆಯನ್ನು ಮಕ್ಕಳ ಮುಂದೆ ಹೇಳ್ಕೊಳ್ಬಾರ್ದು ಗಮನ ಕೊಡಬೇಕು ಮಕ್ಕಳ ಕಡೆಗೆ ಪೂರ್ತಿ ಗಮನ ಕೊಡಬೇಕು ಇದನ್ನೆಲ್ಲ ಯೂಟ್ಯೂಬ್ನಲ್ಲಿ ನಾನು ಹಾಕಿ ಇಪ್ಪತ್ತು ವರ್ಷ ಆಯಿತು ಎರಡು ಸಾವಿರದ ಏಳರಲ್ಲೇ ಹಾಕಿದೆ ಇದನ್ನು ಮಕ್ಕಳನ್ನು ಬೆಳೆಸೋದು ಹಾಗೆ ಎಫ್ ಎಮ್ ರೇಡಿಯೋದಲ್ಲಿ ಹತ್ತು ಉಪನ್ಯಾಸ ಮಾಡಿದೆ ಬೆಂಗಳೂರಿನ ಎಫ್ ಎಮ್ ರೇಡಿಯೋದಲ್ಲಿ ಮೊಟ್ಟ ಮೊದಲನೇದಾಗಿ ಒಂಬತ್ತು ತಿಂಗಳು ಗರ್ಭಿಣಿಯಾಗಿದ್ದಾಗಲೇ ಅವಳು ಲೆಕ್ಕ ಪಕ್ಕ ಇಟ್ಕೊಂಡು ಬದುಕಬೇಕು ಯದ್ದು ಬದುಕೋದಲ್ಲ ಹುಟ್ಟಿದ ಮಗು ಇಪ್ಪತ್ತು ವರ್ಷ ಹತ್ತೊಂಬತ್ತು ವರ್ಷ ವಯಸ್ಸಾಗುವವರೆಗೆ ಕಣ್ಣಲ್ಲಿ ಎಣ್ಣೆ ಹಾಕೊಂಡದನ್ನು ನೋಡಬೇಕು ಇವನು ಫ್ರೆಂಡ್ಸ್ ಯಾರು ಎಜುಕೇಶನ್ ಅಂದರೆ ಕ್ಲಾಸ್ ರೂಮ್ ಅಷ್ಟೇ ಅಲ್ಲ ಭಾರತೀಯ ಶಿಕ್ಷಣ ಸಂಹಿತೆ ಬುದ್ಧ ಪೂರ್ವ ಸಹಸ್ರ ವರ್ಷಗಳಷ್ಟು ಹಿಂದೆ ಬುದ್ಧಪೂರ್ವ ಮಹಾಭಾರತದ ಕಾಲಕ್ಕೆ ಒಬ್ಬ ಮನುಷ್ಯನ ಉದ್ಧಾರಕ್ಕೆ ಏನೇನು ಬೇಕೋ ಅದೆಲ್ಲ ಅಜೀರ್ಣವಾಗುವಷ್ಟು ಕಂಡು ಹಿಡಿದು ಬಿಟ್ಟಿದೆ ಈ ದೇಶ ಯಾವ ಸಭೆಯಿಂದ ಯಾವ ಪಬ್ಲಿಕ್ ಪ್ಲಾಟ್ಫಾರ್ಮ್ನಿಂದಲೂ ನಾನು ಇದನ್ನು ಡಿಬೇಟ್ ಮಾಡ್ತೇನೆ ಯಾವ ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್ನಿಂದಲೂ ನಾನು ಇದನ್ನು ಡಿಬೇಟ್ ಮಾಡ್ತೇನೆ ಇತಿಹಾಸ ಗೊತ್ತಿಲ್ಲದೆ ಅವಿವೇಕಿಗಳು ಏನೇನೋ ಹೇಳ್ತಾ ಕೂತ್ಕೊಳ್ತಾರೆ ಮೂರ್ಖರು ಏನೇನೋ ಬರೀತಾರೆ ಅದನ್ನು ಕೆಲವು ಕಡೆಯೆಲ್ಲ ಪಠ್ಯ ಪುಸ್ತಕಗಳನ್ನಾಗಿ ಮಾಡ್ತಾರೆ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ತಾರೆ ವಿವೇಕಾನಂದರು ಹೇಳ್ತಾ ಇದ್ರು ಐ ಆಮ್ ಪ್ರೌಡ್ ಟು ಕಾಲ್ ಮೈ ಸೆಲ್ಫ್ ಎ ಹಿಂದೂ ಐ ಆಮ್ ಒನ್ ಆಫ್ ದಿ ಪ್ರೌಡೆಸ್ಟ್ ಮೆನ್ ಎವರ್ ಬಾರನ್ ಆನ್ ದಿಸ್ ಅರ್ಥ್ ಅಂಡ್ ಐ ಟ್ರೇಸ್ ಮೈ ಪ್ರೈಡ್ ಟು ಮೈ ಆನ್ಸೆಸ್ಟ್ರಿ ಮೈ ಕಂಟ್ರಿ ಹ್ಯಾಡ್ ರೀಚ್ ದಿ ಝೆನಿತ್ ಆಫ್ ಸಿವಿಲೈಸೇಷನ್ ಈವನ್ ವೈಲ್ ಯುರೋಪ್ ವಾಸ್ ಸ್ಟಿಲ್ ಲಿವಿಂಗ್ ಆನ್ ದಿ ಬ್ರಾಂಚಸ್ ಆಫ್ ಟ್ರೀಸ್ ಯುರೋಪ್ ಕಂಡ ಮರಗಳ ಮೇಲೆ ಚಿಂಪಾಂಜಿಗಳಾಗಿದ್ದಾಗ ನನ್ನ ದೇಶ ನಾಗರಿಕತೆಯ ತುತ್ತ ತುದಿಯನ್ನು ಮುಟ್ಟಿತ್ತು ಇದನ್ನು ಪ್ರೂವ್ ಮಾಡ್ತೇನೆ ಯಾವ ಪ್ಲಾಟ್ಫಾರ್ಮ್ ಇಂದ ಬೇಕಾದರು ಏನು ಹೇಳುತ್ತೆ ಭಾರತೀಯ ಶಿಕ್ಷಣ ಸಂಹಿತೆ ಆಚಾರ್ಯಾತ್ ಪಾದಂ ಆದತ್ತೆ ಕ್ಲಾಸ್ ರೂಮ್ನಲ್ಲಿ ಬರುವ ಶಿಕ್ಷಣ ನಾಲ್ಕಾಣೆ ಮಾತ್ರ ಯಾಕೆ ಅದು ಇನ್ಫರ್ಮೇಷನ್ ಅದು ಬರೀ ಇನ್ಫರ್ಮೇಷನ್ ಆಗಬಾರದು ಜೊತೆ ಜೊತೆಗೇನೆ ಕ್ಲಾಸ್ ರೂಮ್ನಲ್ಲಿ ಪಾಠ ಮಾಡಿದ ಟೀಚರ್ ಮಕ್ಕಳಿಗೆ ಇನ್ಸ್ಪೈರ್ ಮಾಡಬೇಕು ಇನ್ಸ್ಪೈರ್ ಮಾಡಿದ ಟೀಚರ್ ಪಾಠ ಮಾಡ್ತಾ ಇದ್ರೆ ಹಸಿ ಕಬ್ಬಿಣದ ಮೇಲೆ ಸುತ್ತಿಗೆಯಿಂದ ಹೊಡೆದಂತೆ ಅಂತ ಜಗತ್ತಿನ ಸುಪ್ರಸಿದ್ಧ ಚಿಂತಕ ಹೊರಾಶ್ ಮನ್ ಹೇಳ್ತಾನೆ ಎ ಟೀಚರ್ ಹೂ ಈಸ್ ಟ್ರೈ ಟು ಟೀಚ್ ದಿ ಪೀಪಲ್ಸ್ ಇನ್ಸೈಡ್ ದಿ ಕ್ಲಾಸ್ ರೂಮ್ ವಿಥೌಟ್ ಇನ್ಸ್ಪೈರಿಂಗ್ ದೆಮ್ ಈ ಸಿಂಪ್ಲಿ ಹ್ಯಾಮರಿಂಗ್ ಆನ್ ಕೋಲ್ಡ್ ಐರನ್ ಇನ್ಸ್ಪೈರ್ ಮಾಡಬೇಕು ಕ್ಲಾಸ್ ರೂಮ್ ಟೀಚರ್ ಇನ್ಫಾರ್ಮೇಶನ್ ಕೊಡೋದಲ್ಲ ಆ ಇನ್ಸ್ಪಿರೇಷನ್ ಇಂದ ಏನಾಗುತ್ತೆ ಮಕ್ಕಳಲ್ಲಿ ಸಬ್ಜೆಕ್ಟ್ ಅಲ್ಲಿ ವಿಶೇಷವಾದ ಕುತೂಹಲ ಬಂದು ಟೆಕ್ಸ್ಟ್ ಬುಕ್ ಜೊತೆಗೆ ಇನ್ನು ಹತ್ತು ಪುಸ್ತಕ ಓದ್ತಾರೋರು ಯು ಆರ್ ರಾವ್ ಆರ್ಯಭಟವನ್ನು ಆಕಾಶಕ್ಕೆ ಕಳಿಸಿದ ವಿಜ್ಞಾನಿ ಅವರಿಗೆ ಟೈಮ್ಸ್ ಆಫ್ ಇಂಡಿಯಾ ಇಂಟರ್ವ್ಯೂ ಮಾಡಿದ್ರು ದೊಡ್ಡ ಹುಡುಗನಿಗೆ ಏರೋಪ್ಲೇನ್ ನೋಡಿ ಇದು ಏನು ಅಂತ ಕುತೂಹಲ ಉಂಟಾಯಿತು ಅವನು ಬಹಳ ಇಷ್ಟಪಡ್ತಾ ಇದ್ದಂಥ ಒಬ್ಬರು ಲಕ್ಷ್ಮಣ ಶಾಸ್ತ್ರಿ ನೋಡೋ ನನಗೂ ಗೊತ್ತಿಲ್ಲ ದೊಡ್ಡವನಾದ ಮೇಲೆ ಇದನ್ನೆಲ್ಲ ತಿಳ್ಕೊ ನೀನು ಬಹಳ ಬುದ್ಧಿವಂತ ಹುಡುಗ ಅದರಲ್ಲಿ ಓಡಾಡಬೇಕು ದೊಡ್ಡವರೆಲ್ಲ ಅದರಲ್ಲಿ ಓಡಾಡ್ತಾರೆ ನೀನು ಓಡಾಡಬೇಕು ಅಂತ ಆವತ್ತು ಮೇಷ್ಟ್ ಅಲ್ಲದವನು ಇಲ್ಲೇನೋ ಶಣೈ ಮಾಸ್ತರ್ ಮೇಸ್ಟ್ ಮೇಷ್ಟ್ರ ಅಲ್ಲದವರೂ ಕೂಡ ಸ್ಫೂರ್ತಿ ಕೊಡ್ತಾರೆ ಲಕ್ಷ್ಮಣ ಶಾಸ್ತ್ರಿ ರಾಮೇಶ್ವರ ದೇವಸ್ಥಾನದ ಪೂಜಾರಿ ಸ್ಫೂರ್ತಿ ಕೊಟ್ಟಿದ್ದಕ್ಕೆ ಅದೇ ಹುಡುಗ ನ್ಯೂಸ್ ಪೇಪರ್ ಮನೆ ಮನೆಗೆ ಹಾಕೋ ಹುಡುಗ ಮುಂದೆ ಅಬ್ದುಲ್ ಕಲಾಂ ಆದ ರ್ಯಾಂಕ್ ಸ್ಟೂಡೆಂಟ್ ಅಬ್ದುಲ್ ಕಲಾಂ ಅಂತ ಎಲ್ಲೂ ಮಾಹಿತಿ ಇಲ್ಲ ಅದ್ಭುತವಾದ ವ್ಯಕ್ತಿ ಆಗೋದಕ್ಕೆ ಸ್ಫೂರ್ತಿ ಬೇಕು ಕ್ಲಾಸ್ ರೂಮ್ ಟೀಚಿಂಗ್ ಅಲ್ಲ ಥಾಮಸ್ ಆಲ್ವಾ ಎಡಿಸನ್ ಶಾಲೆಗೆ ಹೋಗಿದ್ದು ಮೂರು ತಿಂಗಳು ಮೈಕೇಲ್ ಫ್ಯಾರಡೆ ಶಾಲೆಗೆ ಹೋಗಿದ್ದ ಆರು ತಿಂಗಳು ಮೂರು ತಿಂಗಳು ಡಿ ವಿ ಗುಂಡಪ್ಪ ಎಸ್ ಸಿದಲ್ಲಿ ಕನ್ನಡದಲ್ಲಿ ಫೇಲು ಇದು ಶಿಕ್ಷಣ ತಜ್ಞರ ಯೋಚನೆ ಮಾಡಬೇಕಾದ್ದು ಇಂತಹ ಸಾಮಾನ್ಯ ಹುಡುಗರಿಂದ ಅಸಾಮಾನ್ಯ ಸಾಧನೆಗಳು ಬರ್ತಾ ಇರಬೇಕಾದ್ರೆ ಕ್ಲಾಸ್ ರೂಮ್ನಲ್ಲಿ ಅಸಾಮಾನ್ಯ ಹುಡುಗರು ಹಾಗೇನೆ ಇರತಕ್ಕಂಥವರು ಇವತ್ತು ಏನಾಗ್ತಾ ಇದ್ದಾರೆ ಜೀವನದಲ್ಲಿ ಭ್ರಷ್ಟ ಅಧಿಕಾರಿಗಳು ದೇಶವನ್ನು ಕೊಳ್ಳೆ ಹೊಡೆಯುವ ಅಧಿಕಾರಿಗಳು ದೇಶ ದ್ರೋಹಿಗಳು ಇದಕ್ಕಾಗಿ ಎಷ್ಟು ಖರ್ಚು ಇವ್ರಿಗೆ ಯಾರಿಗೂ ಇದೆಲ್ಲ ಏನೂ ಬೇಕಾಗಿಲ್ಲ ವಿಶ್ವೇಶ್ವರಯ್ಯನವರಿಗೆ ಸ್ಫೂರ್ತಿಗೊಳಿಸಿದ್ದು ಅವರ ಮೇಷ್ಟ್ರ ಹೆಂಡತಿ ಮೇಷ್ಟ್ರ ಮನೆಗೆ ಹೋಗಿರ್ತಾನೆ ಬಾಲಕ ವಿಶ್ವೇಶ್ವರ ಭಾಳ ಬುದ್ಧಿವಂತ ಒಳ್ಳೆ ಹುಡುಗ ಒಳ್ಳೆ ಹುಡುಗ ಬುದ್ಧಿವಂತ ಹುಡುಗನ ಕಂಡ್ರೆ ಎಲ್ಲ ಮೇಷ್ಟ್ರಗಳು ಭಾಳ ಪ್ರೀತಿ ಭಾಳ ಹೊಗಳಿದ್ರು ಅವ್ರ ಹೆಂಡತಿ ಮುಂದೆ ಭಾಳ ಒಳ್ಳೆಯವನು ಇವನು ಭಾಳ ಬುದ್ಧಿವಂತ ಮೇಷ್ಟ್ರು ಮನೆಗೆ ಹೋದಾಗ ಮೇಷ್ಟ್ರ ಹೆಂಡತಿ ಪ್ರೀತಿಯಿಂದ ಹುರಿ ಹಿಟ್ಟು ಕೊಟ್ಟಳು ಹುರಿ ಹಿಟ್ಟು ಅಂದರೆ ಗೊತ್ತಲ್ಲ ಈ ಕಡೆ ದಕ್ಷಿಣ ಕರ್ನಾಟಕ ಭಾಗದವ್ರಿಗೆ ಗೊತ್ತು ಉತ್ತರ ಕರ್ನಾಟಕ ಗೊತ್ತಿಲ್ಲ ಹುರಿ ಹಿಟ್ಟು ತಂಬಿಟ್ಟು ಒಣ ತಂಬಿಟ್ಟು ಕೊಟ್ಟಳು ತಿನ್ನೋದಕ್ಕೆ ಹಸವಾಗಿತ್ತು ಅಂತ ಕಾಣುತ್ತೆ ಈ ಹುಡುಗ ಬೇಗ ಬೇಗ ಮುಕ್ಕದ ತಂಬಿಟ್ಟು ಹಾಗೆ ಬೇಗ ಬೇಗ ತಿನ್ನಬಾರ್ದು ನಿಜಕ್ಕೂ ತಿನ್ನಬೇಕಾದ್ದು ನೀರಲ್ಲಿ ಕಲಿಸ್ಕೊಂಡು ಚೂರು ಬೆಲ್ಲ ಹಾಕ್ಕೊಂಡು ಇಲ್ಲ ಹಾಲಿನಲ್ಲಿ ಕಲಿಸ್ಕೊಂಡು ಸ್ವಲ್ಪ ಶ್ರೀಮಂತರಾದರೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಹೀಗೆ ತಿನ್ಬೇಕು ಅದನ್ನು ಇವನು ಬೇಗ ಬೇಗ ಮುಕ್ದ ಹಸುವಾಗಿಬಿಟ್ಟಿದೆ ಅಲ್ಲಿ ಗಂಟ್ಲಲ್ಲಿ ಹಿಡಿದುಬಿಡ್ತದ ನೆತ್ತಿ ನೆತ್ತಿ ಹತ್ತತು ಕೆಮ್ತಾ ಇದ್ದಾನೆ ಉಸಿರು ಕಟ್ತಾ ಇದೆ ಕಣ್ಣೆಲ್ಲ ಮೇಲೆ ಕೆಳಗೆ ಇದೆ ಆ ಮೇಷ್ಟ್ರ ಹೆಂಡತಿಗೆ ಅನಿಸ್ತು ಸತ್ತ ಇವನು ಈ ಹುಡುಗನ ಕೊಂದುಬಿಟ್ಟೆ ನಾನು ಅಂಥ ಟೈಮಲ್ಲಿ ನೀರು ಕುಡಿಬೇಕು ಮಕ್ಕಳು ಅಡುಗೆ ಮನೆಗೆ ಓಡ್ತಾಳೆ ಆ ಬಿಂದ್ಗೆ ಬಗ್ಗಿಸ್ತಾಳೆ ನೀರಿಲ್ಲ ಈ ಬಿಂದಿಗೆ ಬಗ್ಗಿಸ್ತಾಳೆ ನೀರಿಲ್ಲ ಅದು ಕೋಲಾರ ಜಿಲ್ಲೆ ಕರ್ನಾಟಕದ ಡೆಸರ್ಟ್ ಯಾವ ಬಿಂದಿಗೆ ಬಗ್ಗಿಸಿದ್ರು ನೀರಿಲ್ಲ ಕೊನೆಗೆ ಹಾಲು ಬಗ್ಗಿಸಿ ಒಂದು ಲೋಟದಲ್ಲಿ ತಂದು ಈ ಮಗು ತಂದು ಕೊಡ್ತಾಳೆ ಅದನ್ನು ಕುಡಿತಾನೆ ಸಾವರಿಸ್ಕೊಳ್ತಾನೆ ಹೋದ ಪ್ರಾಣ ಹೋದ ಜೀವ ಬಂದಾಗುತ್ತೆ ಆ ಮಗುವನ್ನು ಬಾಚಿ ತಬ್ಬಿಕೊಂಡು ತಲೆ ನೇವರಿಸ್ತಾ ಮೇಷ್ಟ ಹೆಂಡತಿ ಹೇಳ್ತಾಳೆ ಎಷ್ಟು ಸಮಸ್ಯೆ ಆಗಿದೆಯೋ ವಿಶ್ವೇಶ್ವರ ನಮ್ಮೂರಲ್ಲಿ ಕುಡಿಯೋ ನೀರಿಗೆ ನೀನಿಷ್ಟು ಬುದ್ಧಿವಂತ ಹುಡುಗ ಹೋಗಲಿ ನೀನಾದರೂ ಬೆಳೆದು ದೊಡ್ಡವನಾದ ಮೇಲೆ ಯಾವೂರಿಗೂ ಕುಡಿಯೋ ನೀರು ಪ್ರಾಬ್ಲಮ್ ಆಗದಂತೆ ನೋಡ್ಕೋ ಏನಾದ ಆ ಹುಡುಗ ಯು ಆರ್ ರಾವ್ ಏನಾದರು ಅಬ್ದುಲ್ ಕಲಾಂ ಏನಾದರು ಇಂಥದ್ದು ಒಂದು ನೂರು ಉದಾಹರಣೆ ಕೊಡಬಹುದು ನಿಮ್ಮ ಮುಂದೆ ಇಲ್ಲೆಲ್ಲ ಬಂದಿದ್ದು ಏನು ಇಲ್ಲೆಲ್ಲಿ ಸ್ಫೂರ್ತಿಗೊಳಿಸುವುದಕ್ಕೆ ಒಬ್ಬ ಮನುಷ್ಯನ ನಿರ್ಮಾಣ ಮಾಡಬೇಕು ಎಜುಕೇಶನ್ ಸಿಸ್ಟಮ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಪುಟ್ಟ ಮಕ್ಕಳು ಮುಗ್ಧ ಮನಸ್ಸಿನ ಮಕ್ಕಳು ಹೇಳಿದ್ದನ್ನೆಲ್ಲ ಕೇಳುವಂತಹ ಮಕ್ಕಳು ಈ ಈ ಮನುಷ್ಯನಲ್ಲೇ ಈ ಸ್ಫೂರ್ತಿಗೊಳಿಸುವ ಮೇಷ್ಟ್ರಾಗಲಿ ಮೇಡಮ್ ಆಗಲಿ ಅವರಲ್ಲೇ ದೇವರನ್ನು ಕಾಣುವಂತಹ ಆ ಪುಟ್ಟ ಮಕ್ಕಳಿಗೆ ಮೇಷ್ಟ್ರ ಹೆಸರು ಮೇಷ್ಟ್ರ ಮಾತೇ ವೇದವಾಕ್ಯ ಅದನ್ನು ಪೂರ್ತಿ ಒಪ್ಪಿಕೊಳ್ಳೋ ರೀತಿಯಲ್ಲಿ ಅವರಿಂದ ಸ್ಫೂರ್ತಿ ಪಡ್ಕೊಳ್ಳೋದಕ್ಕೆ ಒಬ್ಬ ವ್ಯಕ್ತಿಯನ್ನು ನಿರ್ಮಾಣ ಮಾಡಬೇಕು ಅವನನ್ನೇ ಆಚಾರ್ಯ ಅಂತ ಕರೆಯೋದು ಈ ಶಾಲೆಯಲ್ಲಿ ಕ್ಲಾಸ್ ರೂಮ್ನಲ್ಲಿ ಬರುವ ಶಿಕ್ಷಣ ನಾಲ್ಕಾಣೆ ಅಷ್ಟೇ ಇವತ್ತಿನ ಮೀನಿಂಗ್ಲೆಸ್ ಎಜುಕೇಷನ್ ಸಿಸ್ಟಮ್ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡಿಟ್ಟಿದೆ ಆಚಾರ್ಯಾತ್ ಪಾದಂ ಆದತ್ತೆ ಪಾದಂ ಶಿಷ್ಯ ಸ್ವಮೇಧಯ ಇನ್ನು ನಾಲ್ಕಾಣೆ ಇದೇ ಸ್ಟೂಡೆಂಟು ಹೋಗಿ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹತ್ತಾರು ಉಪನ್ಯಾಸ ಕೇಳಿ ಚರ್ಚೆ ಕೇಳಿ ಟಿ ವಿನಲ್ಲಿ ಡಿಬೇಟ್ಸ್ ಬರುತ್ತೆ ಕೇಳಿ ಅದನ್ನೆಲ್ಲ ಚರ್ಚೆ ಬರುತ್ತೆ ಅದನ್ನೆಲ್ಲ ಕೇಳಿಕೊಂಡು ಸ್ವಂತ ಪ್ರಯತ್ನದಿಂದ ಇನ್ನು ನಾಲ್ಕು ಕಾಣೆ ಎಜುಕೇಶನ್ ಪಡ್ಕೊಡ್ಬೇಕು ಪಾದಂ ಶಿಷ್ಯ ಸ್ವಮೇಧಯ ಪಾದಂ ಸಬ್ರಹ್ಮಚಾರಿಭ್ಯಃ ಇನ್ನು ನಾಲ್ಕಾಣೆ ತನ್ನ ಸಹಪಾಠಿಗಳು ಫ್ರೆಂಡ್ಸು ಅವ್ರ ಜೊತೆ ಮಾತಾಡ್ತಾ ಚರ್ಚೆ ಮಾಡ್ತಾ ಮಗದೊಂದು ಮಾಡ್ತಾ ವಿಚಾರ ವಿನಿಮಯ ಮಾಡ್ಕೊಳ್ತಾ ಹೃದಯ ಬಿಚ್ಚು ಮಾತಾಡ್ತಾ ಹೀಟೆಡ್ ಡಿಬೇಟ್ಸ್ ಎಲ್ಲ ಮಾಡ್ತಾ ಇನ್ನು ನಾಲ್ಕು ಕಾಣೆ ಪಟ್ಕೋಬೇಕು ಆದ್ದರಿಂದ ಎಜುಕೇಶನ್ ಅನ್ನುವಂಥದ್ದು ಕ್ಲಾಸ್ ರೂಮ್ ಪಾಠ ಮಾಡಿದ್ರು ಎಕ್ಸಾಮ್ ಕಂಡಕ್ಟ್ ಮಾಡ ಅಲ್ಲಿಗೆ ಮುಗಿಯೋದಲ್ಲ ಟೆಕ್ಸ್ಟ್ ಬುಕ್ಕನ್ನು ಆಚೆಗೆ ಈ ವರ್ಷ ಎಷ್ಟು ಪುಸ್ತಕ ಓದಿದೆ ನೀನು ಯಾವ ಯಾವ ಪುಸ್ತಕ ಓದ್ದೆ ಈ ಪುಸ್ತಕ ಓದಿದೀಯಾ ಅದರ ಮೇಲೆ ನಾನು ನಿನ್ನ ಕ್ವಶನ್ ಕೇಳ್ತೀನಿ ಎಷ್ಟು ಪುಸ್ತಕ ಓದಿದೆ ನಿನ್ನ ಫ್ರೆಂಡ್ಸ್ ಯಾರು ಏನೇನು ಚರ್ಚೆ ಮಾಡದೆ ಪಾದಂ ಸಬ್ರಹ್ಮಚಾರಿಭ್ಯಃ ಪಾದಂ ಕಾಲಕ್ರಮೇಣ ಚ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಇನ್ನು ನಾಲ್ಕು ಶಿಕ್ಷಣ ಬರುತ್ತದೆ ಹೀಗೆಲ್ಲ ಬಹಳ ಉದ್ದ ಇದೆ ಈ ಸಬ್ಜೆಕ್ಟ್ ರಾತ್ರಿ ಹನ್ನೊಂದು ಗಂಟೆ ಆಗಿಬಿಟ್ಟಿದೆ ನೀವು ಬೈಕೊಳ್ಳೋಕೆ ಮುಂಚೆ ನಾನು ನಿಲ್ಲಿಸಬೇಕಾಗಿದೆ ಆದರೆ ಪರಮ ಪೂಜ್ಯರಿಗೆ ಅವರಿಗೆ ಇದೆ ನಾನು ಪ್ರಾರಂಭದಲ್ಲಿ ಹೇಳಿದ ಹಾಗೆ ಇಂಥ ವಿಚಾರಗಳನ್ನೆಲ್ಲ ನಮ್ಮ ಜನರಿಗೆ ತಿಳಿಸೋಣ ನಿಮಗೆ ಎಲ್ಲಿ ಗೊತ್ತಾಗಬೇಕು ಇಂಥ ಕಾರ್ಯಕ್ರಮಕ್ಕೆ ಬರಲಿಲ್ಲ ಅಂದರೆ ಇಂಥ ವಿಚಾರಗಳು ನಿಮಗೆ ಎಲ್ಲಿ ಗೊತ್ತಾಗಬೇಕು ಯಾರು ಹೇಳ್ತಾರೆ ಟಿ ವಿ ಡಿಸ್ಕಷನ್ಸ್ ಬರುತ್ತಾ ಟಿ ವಿನಲ್ಲಿ ಇಂಥ ಕಾರ್ಯಕ್ರಮಗಳು ಬರುತ್ತಾ ಪ್ರತಿ ಮನೆಯಲ್ಲೂ ಬೆಳೆಯೋ ಮಗು ಇದೆ ಮನೆಯಲ್ಲಿ ಬೆಳೆಯೋ ಮಗು ಇದ್ರೆ ತಂದೆ ತಾಯಿ ಹಾಗೆ ಹ್ಯಾ ಬದುಕಬೇಕು ಎಲ್ಲಾದರೂ ಐದು ವಾಕ್ಯ ನೀವು ಓದಿದ್ದೀರಾ ಯಾವುದಾದ್ರೂ ಐದು ವಾಕ್ಯ ಯಾರಾದರೂ ಮಾತನಾಡಿರೋದು ಪರಮ ಪೂಜ್ಯರು ಅಂತ ಅವರು ಮಾನ್ಯ ಯಾರು ಇಂಥವ್ರು ಸಿಕ್ಕಿದ್ರೆ ಚಿಂತಕರು ಅದನ್ನು ನೋಡ್ಬೋದೇ ಹೊರತು ಬೇರೆ ಎಲ್ಲಾದರೂ ನೀವು ನೋಡಿದ್ದೀರಾ ನ್ಯೂಸ್ ಪೇಪರ್ ಆರ್ಟಿಕಲ್ ಓದಿದ್ದೀರಾ ಪುಸ್ತಕ ಬರೆದಿದ್ದಾರಾ ಯಾರಾದರೂ ಆದ್ದರಿಂದ ಆದ್ದರಿಂದ ಸಾಮಾಜಿಕ ಕಾಳಜಿಯನ್ನು ತಮ್ಮ ಉಸಿರಾಗಿಸಿಕೊಂಡ ಮಹಾತ್ಮರು ದೇ ಅಲೋನ್ ಲಿವ್ ಹೂ ಲೀವ್ ಫಾರ್ ಅದರ್ಸ್ ದಿ ರೆಸ್ಟ್ ಆರ್ ಮೋರ್ ಡೆಡ್ ದ್ಯಾನ್ ಅಲೈವ್ ಅಂತಾರೆ ವಿವೇಕಾನಂದ್ ಯಾರ ಇತರರ ಹಿತಕ್ಕಾಗಿ ಪರಹಿತಕ್ಕಾಗಿ ಪರಹಿತಕ್ಕಾಗಿ ಇತರರ ಹಿತಕ್ಕಾಗಿ ಯಾರು ಬದುಕ್ತಾರೆ ಅವರು ಮಾತ್ರ ಬದುಕಿದ್ದಾರೆ ಬೇರೆಯವರು ಬದುಕಿಯೋ ಸತ್ತಂತೆ ಇದನ್ನೆಲ್ಲ ನಾನು ನನ್ನ ಹೆಂಡತಿ ನನ್ನ ಮಕ್ಕಳು ಏನು ಬಹಳ ದೊಡ್ಡದಿದೆ ಅದರಲ್ಲಿ ಏನು ಬಹಳ ದೊಡ್ಡದಿದೆ ಅದರಲ್ಲಿ ಮತ್ತೆ ಒಂದೊಂದು ಮಗುವಿನಲ್ಲೂ ಎಷ್ಟು ಶಕ್ತಿ ಇದೆ ಗೊತ್ತಾ ಕಲ್ಪನೆ ಇದೆಯಾ ಅವಾಗಲೇ ಎಕ್ಸಾಂಪಲ್ ಕೊಟ್ಟೆ ಮೂರು ತಿಂಗಳು ಸ್ಕೂಲಿಗೆ ಹೋದ ಎಡಿಸನ್ ವಿಶ್ವವಿಖ್ಯಾತ ಒಂದು ಸಾವಿರ ಒಂದು ಸಾವಿರ ಸಂಶೋಧನೆಗಳನ್ನು ಮಾಡ್ತಾನಲ್ಲ ಹೇಗ್ ಮಾಡ್ದ ಶ್ರೀಮಂತರ ಮನೆಯಲ್ಲಿ ಮುಸುರೆ ತಿಕ್ತಾ ಇದ್ದವಳು ಎರಡು ನೋಬೆಲ್ ಪ್ರೈಸ್ ತಗೊಳ್ತಾಳಲ್ಲ ಹೇಗೆ ತಗೊಳ್ತಾಳೆ ಅದು ಯಾವ ಶಿಕ್ಷಣ ಸಿಗ್ತಾ ಅವಳಿಗೆ ಅದಲ್ವೇ ನಿಜವಾದ ಶಿಕ್ಷಣ ಇದ ನಿಜವಾದ ಶಿಕ್ಷಣ ಅದ ಹೀಗೆ ಹತ್ತು ಹಲವು ಆಯಾಮಗಳಿದೆ ಈ ವಿಷಯಕ್ಕೆ ಮುಂದೆ ಯಾವರಾದರೂ ಅವಕಾಶ ಸಿಕ್ಕಿದಾಗ ವಿಚಾರ ಮಾಡೋಣ ಬಹಳ ಶ್ರದ್ಧೆಯಿಂದ ಕೇಳಿದಿರಿ ಪರ್ವ ಪೂಜ್ಯರ ಜೊತೆ ನಾನು ಕೂಡ ನಿಜಕ್ಕೂ ಹೇಳಬೇಕು ಅಂತಂದರೆ ನಾನು ಎಷ್ಟು ಗಟ್ಟಿಯಾಗಿ ಮಾತಾಡ್ತೀನ ಅಂತಲೇ ನನಗೆ ಕಾನ್ಫಿಡೆನ್ಸ್ ಇರಲಿಲ್ಲ ನನಗೆ ಶುಗರ್ ಲೋ ಆಗ್ಲಿಕ್ಕೆ ಶುರುವಾಗಿದೆ ನಾವೆಲ್ಲ ಬಹಳ ಸಿಹಿಯಾದ ಜನ ಬಹಳ ಸ್ವೀಟ್ ಜನ ನಾವು ನಮ್ಮ ರಕ್ತವೇ ಸ್ವೀಟ್ ಸೊ ಹೀಗಾಗಿ ನನಗೆ ಎನರ್ಜಿ ಇದೆಯಾ ಅಂತ ಡೌಟ್ ಇತ್ತು ಆದರೆ ಸಹವಾಸ ದೋಷ ಪರಮ ಪೂಜ್ಯರು ಪಕ್ಕದಲ್ಲಿ ಕೂತಾಗ ಎನರ್ಜಿ ತನ್ನಿಂದ ತಾನೇ ಬರುತ್ತೆ ಆ ಕಾರಣಕ್ಕೋಸ್ಕರವೇ ನಾನು ಕಾರ್ಯಕ್ರಮಕ್ಕೆ ಬಂದೆ ಅಂತ ಪ್ರಾರಂಭದಲ್ಲಿ ಹೇಳಿದೆ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಪರಮಾತ್ಮನ ಕೃಪೆ ನಿರಂತರ ಇರಲಿ ನಮಸ್ಕಾರ